Hello hi dears, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. ಹಾಗೆ ಇವತ್ತಿನ ಎರಡು ಕನಸು ಎಪಿಸೋಡ್ ಏಯ್ಟೀನ್, ಈ ಎಪಿಸೋಡಲ್ಲಿ ನಮ್ಮ ಚಿರು ತಾಯಿಯ ಮಡಿಲನ್ನು ಸೇರ್ತಾ ಇದ್ದಾನೆ. ಆದರೆ ಇಷ್ಟ ಇಲ್ದಿರೋ ತಾಯಿಯ ಮಡಿಲನ್ನು ಸೇರ್ತಾ ಇದ್ದಾನೆ. ಇಷ್ಟ ಇಲ್ದಿರೋ ಅಂದರೆ ಅವ್ರೇನು ದ್ವೇಷ ಮಾಡ್ತಾ ಇರಲ್ಲ ನಮ್ಮ ಚಿರು. ಆದರೆ ಇಷ್ಟು ವರ್ಷದಿಂದ ಅವನು ನಿತ್ಯ ಜೊತೆ ಮಾತ್ರ ಬೆಳೆದಿದ್ದಾನೆ. ಇವಾಗ ಸಡನ್ನಾಗಿ ಬಂದು ಯಾರೋ ಒಬ್ರು ಬಂದು ನನಗೆ ತಾಯಿ ಅಂತ ಹೇಳಿ ಅವನ್ನ ಕರ್ಕೊಂಡು ಹೋಗ್ತೀನಿ ಅಂದರೆ ಯಾರು ತಾನೇ ಒಪ್ಕೊಳ್ತಾರೆ? ಆ ಪುಟ್ಟ ಮಗು ನಿತ್ಯನ ಅಷ್ಟು ಹಚ್ಕೊಂಡಿದೆ, ಅವನು ಅವಳನ್ನ ಹೇಗೆ ಬಿಟ್ಟೋಗೋಕೆ ಸಾಧ್ಯ? ನಮ್ಮ ನಿತ್ಯ ಅವನ್ನ ಹೇಗೆ ಕಳಿಸ್ಕೊಡ್ತಾಳೆ? ಅವಳು ಹೇಳ್ಬಿಟ್ಟಿದ್ದಾಳೆ ನಾನು ಕಳಿಸ್ತೀನಿ ಒಂದಿನ ಇಟ್ಕೊಂಡು ಅಂತ. ಸೊ ಈಗ ಅವ್ರು ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ. ಸೊ ಹೇಗೆ ಕಳಿಸ್ಕೊಳ್ತಾಳೆ ಚಿರುನ, ಹೇಗೆ ಕಳಿಸ್ಕೊಡ್ತಾಳೆ, ಹಾಗೆ ಹೇಗೆ ಒಪ್ಪಿಸ್ತಾಳೆ? ಸೊ ಅವ್ನು ಹೋದ್ಮೇಲೆ ಇವಳು ಏನೇನು ನೋವನ್ನು ಅನುಭವಿಸ್ತಾಳೆ ಅದನ್ನೆಲ್ಲ ನಾನು ಈ ಎಪಿಸೋಡಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನನಗಂತೂ ಈ ಎಪಿಸೋಡ್ ತುಂಬ ಎಮೋಷ್ನಲ್ ಅಂತ ಅನ್ನಿಸ್ತು. ಸೊ ನೀವು ಕೂಡ ಏನು ಅಂತ ನೋಡಿ ಕಮೆಂಟ್ ಮಾಡಿ ಎಪಿಸೋಡ್ನ ನೋಡ್ಕೊಂಡು ಬನ್ನಿ. ತಾಯಿಯ ಮಡಿಲು ಸೇರಿದ ಪುಟಾಣಿ ಚಿರು. ನಿತ್ಯ ಹೇಳ್ದ ಹಾಗೆ ನೆಕ್ಸ್ಟ್ ಡೇ ಶರತ್ ತನ್ನ ಮನೆಯವ್ರ ಜೊತೆ ನಿತ್ಯ ಮನೆಗೆ ಬರ್ತಾನೆ. ಹೊರಗಡೆ ಆಟ ಆಡ್ತಿದ್ದ ಚಿರು ಕಾರ್ ಬಂದಿದ್ದು ನೋಡಿದ ತಕ್ಷಣ ದಡ ದಡ ಅಂತ ಓಡೋಗ್ಬಿಟ್ಟ. ಓಡೋಗಿ ಶರತ್ ಅವನು ಓಡೋಗಿದ್ದನ್ನು ನೋಡ್ತಾನೆ. ಭುವಿ, ಏಯ್ ಭುವಿ ಅಂತ ಕರೀತಾನೆ. ಆದರೆ ನಮ್ಮ ಚಿರು ನಿಂತ್ಕೋತಾನ? ಅವನು ಫಸ್ಟ್ ಓಡೋಗ್ಬಿಟ್ಟ. ಅಕ್ಕ ಅಲ್ಲಿ ನೋಡು, ಅಲ್ಲಿ ಓಡೋಗ್ತಿದ್ದಾನಲ್ಲ ಅವನೇ ನಮ್ಮ ಭುವಿ ಅಂತ ಅಂದ. ನಿತ್ಯ ಮನೆ ಒಳಗಡೆ ಇದ್ಲು. ಚಿರು ಓಡ್ ಹೋಗಿ ಅವಳ ಹಿಂದೆ ಬಚ್ಚಿಟ್ಕೊಂಡು ನಿಂತ್ಕೊಳ್ತಾನೆ. ಯಾಕೆ ಹೀಗೆ ಓಡ್ ಬರ್ತಿದ್ಯಾ, ಯಾಕೆ ಹೀಗೆ ಬಚ್ಚಿಟ್ಕೊಳ್ತಿದ್ಯಾ ಚಿರು, ಏನಾಯ್ತು ಅಂತ ಕೇಳಿದ್ಲು. ಚಿರು ಭಯ ಪಟ್ಕೊಂಡು ಹೇಳ್ತಾನೆ, ನಿತ್ಯ ಡಾರ್ಲಿಂಗ್, ಕಳ್ಳರು ಅಲ್ಲಿ ಬರ್ತಾ ಇದ್ದಾರೆ. ನಿತ್ಯ, ಏನು ಕಳ್ಳರಾ, ಎಲ್ಲಿ ಅಂತ ಬಾಗ್ಲು ಕಡೆ ನೋಡ್ತಾಳೆ. ಅಲ್ಲಿ ಶರತ್ ಮತ್ತು ಅವ್ರ ಮನೆಯವರು ಬಂದಿರ್ತಾರೆ. ಓ, ಪುಟಾಣಿನ ಕರ್ಕೊಂಡು ಹೋಗೋದಕ್ಕೆ ಬಂದ್ಬಿಟ್ಟಿದ್ದಾರೆ ಅನ್ಸುತ್ತೆ ಅಂದ್ಕೊಂಡು ನಿತ್ಯ ತುಂಬ ಬೇಜಾರು ಮಾಡ್ಕೋತಾಳೆ. ಶರತ್ ಮತ್ತು ಅವ್ರ ಮನೆಯವರು ಮನೆ ಒಳಗಡೆ ಬರ್ತಾರೆ. ಹಾಯ್ ನಿತ್ಯ, ಇವ್ರು ನಮ್ಮ ಮನೆಯವರು, ಹಾಗೆ ಮನೆಯವರಿಗೆಲ್ಲ ಇವಳು ನಿತ್ಯ ಅಂತ ಇಂಟ್ರಡ್ಯೂಸ್ ಮಾಡಿಕೊಟ್ಟ. ಅವ್ರ ಅಮ್ಮನ ತೋರಿಸಿ ಇವ್ರು ನಮ್ಮಮ್ಮ, ಅಕ್ಕನ ತೋರಿಸಿ ಇವ್ರು ನಮ್ಮ ಅಕ್ಕ, ಅಜ್ಜಿನ ತೋರಿಸಿ ಇವ್ರು ನಮ್ಮ ಅಜ್ಜಿ ಅಂತ ಇಂಟ್ರಡ್ಯೂಸ್ ಮಾಡಿಕೊಟ್ಟ. ನಿತ್ಯ ನಮಸ್ಕಾರ ಅಮ್ಮ ಅಂತ ಅಂದು ಅವರ ಅಜ್ಜಿ ಹಾಗೆ ಅಮ್ಮನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ತಾಳೆ. ಅಜ್ಜಿಗಂತೂ ತುಂಬ ಖುಷಿ ಆಗುತ್ತೆ ಆಶೀರ್ವಾದ ತಗೊಂಡಿದ್ದಕ್ಕೆ. ಏನು ಹೇಳ್ತಾರೆ ಅಂತ ನೋಡೋಣ ಬನ್ನಿ. ಅಜ್ಜಿ, ನೂರು ಕಾಲ ಚೆನ್ನಾಗಿರಮ್ಮ, ಎಂಥ ಸಂಸ್ಕಾರ, ಎಂಥ ವಿನಯ, ಇಂಥ ಕಾಲದಲ್ಲಿ ನಿಂತರ ಹೆಣ್ಮಕ್ಳು ಅಪರೂಪ ಅಂತಾರೆ. ರಾಧಾ ಪುಟಾಣಿ ಚಿರು ಬಚ್ಚಿಟ್ಕೊಂಡಿರೋದನ್ನು ನೋಡಿ ಅವನ ಹತ್ರ ಓಡೋಗಿ ತಪ್ಕೊಂಡು ಮುದ್ದಾಡ್ತಾಳೆ. ಅವರಿಗೂ ಅಮ್ಮ ಅನ್ನೋದು ಆ ಮಗುನ ನೋಡಿದ ತಕ್ಷಣ ಫೀಲ್ ಹಂಗೆ ಹುಟ್ಟುತ್ತಲ್ಲ, ಹೋಗಿ ಅವನ್ನ ತಪ್ಕೊಂಡು ಮುದ್ದಾಡ್ತಾರೆ. ಭುವಿ, ನಾವು ನಮ್ಮ ಮನೆಗೆ ಹೋಗೋಣ, ಇಷ್ಟು ದಿನ ನನ್ನ ಬಿಟ್ಟು ಎಲ್ಲೋಗಿದ್ದೆ ಕಂದ ಅಂತ ಅಂದ್ಕೊಂಡು ತಪ್ಕೊಳ್ತಾರೆ. ಚಿರು, ಬಿಡಿ ನನ್ನ, ನಾನು ಭುವಿ ಅಲ್ಲ, ನಾನು ಚಿರು, ಪುಟಾಣಿ ಚಿರು, ನಾನು ನಿತ್ಯ ಡಾರ್ಲಿಂಗ್ ಬಿಟ್ಟು ಎಲ್ಲಿಗೂ ಬರಲ್ಲ ಅಂತ ಹೇಳಿ ಬಿಡಿಸ್ಕೊಂಡು ಓಡೋಗಿ ಮತ್ತೆ ನಿತ್ಯ ಹಿಂದೆ ನಿಂತ್ಕೊಳ್ತಾನೆ. ಈ ಕಡೆ ನಮ್ಮ ನಿತ್ಯಕ್ಕೆ ಬೇಜಾರಿದ್ರು ಅವಳು, ಪುಟಾಣಿ ಹಾಗೆಲ್ಲ ಹಠ ಮಾಡಬಾರ್ದು, ಅವ್ರು ದೊಡ್ಡೋರಲ್ವಾ, ಅವ್ರು ಹೇಳಿದ್ನ ಕೇಳಬೇಕು. ಹಾಗೆ ಅಲ್ಲಿಗೆ ಶ್ರುತಿ ಕೂಡ ಬಂದ್ಲು. ಅಜ್ಜಿ, ಪುಟ್ಟ ನೀನು ನಮ್ಮ ಜೊತೆ ಬಂದರೆ ಚಾಕ್ಲೇಟು, ಬುಕ್ಸು, ಡ್ರೆಸ್ಸು ಎಲ್ಲ ಕೊಡಿಸ್ತೀವಿ, ಬರ್ತೀಯಾ ಅಲ್ವಾ ಅಂದರು. ಚಿರು, ಬೇಡ ನನಗೆ ಅದೆಲ್ಲ ನಿತ್ಯ ಡಾರ್ಲಿಂಗ್ ತರ್ತಾಳೆ. ಶರತ್, ನಿತ್ಯ ಅವನಿಗೆ ಅದೆಲ್ಲ ತಂದ್ಕೊಡ್ತಿದ್ದನ್ನು ನೆನಪಿಸ್ಕೊಂಡು ಅವನು ಅವಳನ್ನೇ ನೋಡ್ತಿರ್ತಾನೆ. ರಾಧಾ, ಅಮ್ಮ ಕರಿತಾ ಇದ್ದೀನಿ ಬಾ ಕಂದ, ಹಠ ಮಾಡಬಾರ್ದು ಅಂದ್ಲು. ಚಿರುಗೆ ಅಮ್ಮ ಅನ್ನೋ ಪದದ ಅರ್ಥನೇ ಗೊತ್ತಿರಲ್ಲ, ಯಾವತ್ತೂ ಅವ್ರನ್ನ ಅಮ್ಮ ಅಂತ ಕರೆದಿರೋ ನೆನಪೇ ಇಲ್ಲ ಅವನಿಗೆ. ಸೊ ಇವಾಗ ಕೇಳ್ತಿದ್ದಾನೆ, ಅಮ್ಮ ಅಂದರೆ ಅಂತ. ಶರತ್, ಅಮ್ಮ ಅಮ್ಮ ಅಂದರೆ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋಳು, ನಮಗೆ ಸ್ನಾನ ಮಾಡಿಸಿ, ಬಟ್ಟೆ ಹಾಕಿ, ಆಟ ಆಡಿಸಿ, ಊಟ ಮಾಡಿಸಿ, ನಿದ್ದೆ ಮಾಡಿಸೋಳೆ ಅಮ್ಮ. ರಾಧಾನ ತೋರಿಸಿ, ನೋಡು ಇವಳು ನಿಮ್ಮಮ್ಮ, ಇವಾಗ ಅವಳ ಜೊತೆ ಬರ್ತೀಯ ಅಲ್ವಾ ಅಂದರು. ಚಿರು, ಅದೆಲ್ಲ ನಮ್ಮ ಡಾರ್ಲಿಂಗ್ ನಂಗೆ ಮಾಡ್ತಾಳೆ, ಅವಳು ನನ್ನ ಅಮ್ಮ ಅಂದ. ಶರತ್, ಅವಳು ಅವನಿಗೆಷ್ಟು ಮುದ್ದು ಮಾಡ್ತಿದ್ಲು ಅನ್ನೋದನ್ನು ನೆನೆಸ್ಕೊಂಡು ಮತ್ತೆ ನಿತ್ಯನ ನೋಡ್ತಾನೆ. ಅವನಿಗೂ ಒಂಥರ ಬೇಜಾರಾಗ್ತಾ ಇರುತ್ತೆ ನಿತ್ಯ ಬೇಜಾರಾಗಿರೋದು ನೋಡಿ. ಸೊ ಅವಳ ಮುಖನೇ ನೋಡ್ತಾ ಇರ್ತಾನೆ. ನಿತ್ಯ, ಹಾಗೆಲ್ಲ ಅನ್ಬಾರ್ದು ಚಿರು, ಅವ್ರು ಕರೀತಿದಾರಲ್ವಾ, ಹೋಗು ಅವ್ರ ಜೊತೆ. ಚಿರು, ಓಹೋ ನಾನು ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ ನಿತ್ಯ ಡಾರ್ಲಿಂಗ್. ಅವನು ಶ್ರುತಿಗೆ ಹೇಳ್ತಾನೆ, ಶ್ರುತಿ ಅಕ್ಕ ನೋಡು, ಡಾರ್ಲಿಂಗ್ ನನ್ನ ಅವ್ರ ಜೊತೆ ಹೋಗು ಹೋಗು ಅಂತಾಳೆ, ಹೇಳು ಅವಳಿಗೆ ನಾನು ಅವ್ರ ಜೊತೆ ಹೋಗಲ್ಲ, ನನ್ನ ಕಳಿಸ್ಬೇಡಿ ಅಂತ ಹೇಳಿ ಅಳ್ತಿರ್ತಾನೆ. ರಾಧಾ ಶರತ್ ನೋಡಿ ಏನು ಮಾಡೋದೀಗ ಅಂತಾಳೆ. ನಿತ್ಯ ಕಣ್ಣೀರು ಒರೆಸ್ಕೊಂಡು, ಅಕ್ಕ ಒಂದು ನಿಮಿಷ ಇರಿ ಅಂತ ಪುಟಾಣಿನ ನನ್ನ ಜೊತೆ ಬಾ ಅಂತ ಕರ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಅವಳ ಹಿಂದೆ ಶ್ರುತಿ ಕೂಡ ಹೋದ್ಲು. ನಿತ್ಯ, ಪುಟಾಣಿ ನೀನೀಗ ನಿನ್ನ ನಿತ್ಯ ಡಾರ್ಲಿಂಗ್ ಮಾತು ಕೇಳ್ತೀಯ ಅಲ್ವಾ?
ಚಿರು, ಹ್ಞೂ, ಆದರೆ ನೀನು ಅವ್ರ ಜೊತೆ ಹೋಗು ಅಂತ ಮಾತ್ರ ಅನ್ಬೇಡ, ನಾನು ಅವ್ರ ಜೊತೆ ಹೋಗಲ್ಲ ಅಂದ. ನಿತ್ಯ, ಸರಿ ತಗೋ ಈ ಜ್ಯೂಸ್ ಕುಡಿ ಅಂತ ಕೊಡ್ತಾಳೆ. ಶ್ರುತಿ, ನಿತ್ಯ ಅಂದ್ಲು. ನಿತ್ಯ ಸುಮ್ಮನಿರು ಅಂತ ಕಣ್ಮುಚ್ಚಿ ಕಣ್ಣಲ್ಲೇ ಸನ್ನೆ ಮಾಡ್ತಾಳೆ. ಪುಟಾಣಿ ಚಿರು ಜ್ಯೂಸ್ ಕುಡಿತಾ ಮಲ್ಕೊಂಡ್ಬಿಡ್ತಾನೆ. ಅವನ್ನ ಎತ್ಕೊಂಡು ರೂಮಿಂದ ಈಚೆ ಬರ್ತಾಳೆ. ರಾಧಾ, ನಿತ್ಯ ಏನಾಯ್ತಮ್ಮ, ಯಾಕೆ ಹೀಗೆ ಅವನ್ನ ಎತ್ಕೊಂಡು ಬರ್ತಾ ಇದೀಯಾ? ನಿತ್ಯ ಹತ್ಕೊಂಡು, ಅವನು ಎದ್ದಿದ್ರೆ ನಿಮ್ಮ ಜೊತೆ ಬರಲ್ಲ, ಅದಕ್ಕೆ ಅವನು ಮಲಗಿದ್ದಾನೆ, ಇವಾಗ ಕರ್ಕೊಂಡು ಹೋಗಿ ಅಂದ್ಲು. ನಿತ್ಯ ಶರತ್ನ ನೋಡಿ, ಸರ್ ನೀವು ಅದೇನೋ ಕಾಯಿಲೆ ಇದೆ ಅಂದ್ರಲ್ಲ, ಅದು ಇದ್ದರೆ ಇವನು ಎದ್ದೇಳೋ ಅಷ್ಟ್ರಲ್ಲಿ ನನ್ನ ಮರ್ತೋಗಿರ್ತಾನೆ, ಕರ್ಕೊಂಡು ಹೋಗಿ ಅಂತ ಅಂದ್ಲು. ಒಳಗಡೆ ಹೋಗೋದಕ್ಕೆ ಹೋಗ್ತಾ ಇರ್ತಾಳೆ. ಆದರೆ ಪುಟಾಣಿ ಚಿರು ಆ ನಿತ್ಯ ಕಣ್ಣಲ್ಲೂ ನಿತ್ಯ ಡಾರ್ಲಿಂಗ್ ಡಾರ್ಲಿಂಗ್ ಅಂತಿರ್ತಾನೆ. ಅದನ್ನ ನೋಡಿ ನಿತ್ಯಗಳು ತಡೆಯೋಕ್ಕಾಗಲ್ಲ, ಜೋರಾಗಿ ಹತ್ಕೊಂಡು ರೂಮ್ಗೆ ಹೋಗ್ತಾಳೆ. ಅವ್ರು ಅವನ್ನ ಮನೆಗೆ ಕರ್ಕೊಂಡು ಹೋದರು. ಎಷ್ಟು ಲವ್ ಮಾಡ್ತಿದ್ದಾನೆ ಅಲ್ವಾ ನಮ್ಮ ಚಿರು ನಿತ್ಯ ಡಾರ್ಲಿಂಗ್ನ. ಹ್ಞೂ ರಾತ್ರಿ ಆಗುತ್ತೆ. ನಿತ್ಯ ಒಬ್ಬಳೇ ಹತ್ಕೊಂಡು ನಿಂತಿರ್ತಾಳೆ. ಅಲ್ಲಿಗೆ ಶ್ರುತಿ ಬಂದು, ನಿತ್ಯ ಎಷ್ಟು ಅಂತ ಅಳ್ತೀಯಾ, ಸಮಾಧಾನ ಮಾಡ್ಕೋ ಅಂದ್ಲು. ನಿತ್ಯ, ನಾನು ಏನು ತಪ್ಪು ಮಾಡಿದ್ದೀನಿ ಶ್ರುತಿ, ಎಲ್ಲರೂ ನನ್ನಿಂದ ದೂರ ಹೋಗ್ತಿದ್ದಾರೆ, ನಂಗೆ ನಂಗೆ ಭಯ ಆಗ್ತಿದೆ ಕಣೆ, ನನಗೆ ಅಂತ ಇರೋದು ಇವಾಗ ನೀನು ಒಬ್ಬಳೇ, ನೀನು ಎಲ್ಲಿ ದೂರ ಆಗ್ಬಿಡ್ತೀಯೋ ಅಂತ ಅನಿಸ್ತಿದೆ ಅಂತ ಹೇಳಿ ಜೋರಾಗಿ ಅವಳನ್ನ ತಪ್ಕೊಂಡು ಅಳ್ತಿರ್ತಾಳೆ. ಶ್ರುತಿ ನಿತ್ಯ ಅಳೋದು ನೋಡಿ ಅವಳು ಅಳ್ತಾ, ಸಾಕು ಬಿಡು ನಿತ್ಯ, ನಾನು ನಿಂಗೆ ಇದ್ದೀನಿ, ನಾನು ಯಾವಾಗಲೂ ನಿನ್ನ ಜೊತೆನೇ ಇರ್ತೀನಿ ಅಂತ ಹೇಳಿ ಸಮಾಧಾನ ಮಾಡ್ತಾಳೆ. ನಿತ್ಯ, ನಮ್ಮ ಮನೆ ನೋಡು ಶ್ರುತಿ, ಸ್ಮಶಾನ ಥರ ಕಾಣ್ತಾ ಇದೆ. ಚಿರು ಇದ್ದಾಗ ಎಲ್ಲ ಕಡೆ ನಿತ್ಯ ಡಾರ್ಲಿಂಗ್ ನಿತ್ಯ ಡಾರ್ಲಿಂಗ್ ಅಂತ ಓಡಾಡ್ತಾ ಇದ್ದ. ಆದರೆ ಈಗ ಎಲ್ಲ ಕಡೆ ಸೈಲೆಂಟ್, ಆ ಧ್ವನಿ ಎಲ್ಲೆಲ್ಲೂ ಕೇಳ್ತಿಲ್ಲ ಅಂದ್ಲು. ಶ್ರುತಿ, ಅಳ್ಬೇಡ ಕಣೆ, ನೀನು ಹೀಗಿದ್ರೆ ಹೇಗೆ, ತಗೋ ಸ್ವಲ್ಪ ಸ್ವಲ್ಪ ಊಟ ಮಾಡು ಅಂತ ಹೇಳ್ತಾಳೆ. ನಿತ್ಯ, ಶ್ರುತಿ ನನಗೇನು ಬೇಡ, ಸದ್ಯ ನಾನು ಸ್ವಲ್ಪ ಹೊತ್ತು ಒಂಟಿಯಾಗಿರಬೇಕು ಪ್ಲೀಸ್ ಅಂದ್ಲು. ಈ ಕಡೆ ಶರತ್ ಮನೇಲಿ ಚಿರು ಇನ್ನೂ ಎದ್ದೇ ಇರಲಿಲ್ಲ. ಪಾಪ ನಿತ್ಯ ಅವನು ಎಷ್ಟು ನೊಂದ್ಕೊಂಡಿದ್ಲು, ಬಟ್ ನಾನು ಅವಳ ಜೊತೆ ಮಾತಾಡಲೂ ಇಲ್ಲ, ಹಾಗೆ ಬಂದ್ಬಿಟ್ಟೆ ಅಂತ ಅಂದ್ಕೊಳ್ತಿದ್ದ. ಶರತ್ ಪದೇ ಪದೇ ನಿತ್ಯ ನನಗೆ ಆ ಮಗು ಬಿಟ್ಟರೆ ಬೇರೆ ಯಾರೂ ಇಲ್ಲ, ಏನೂ ಇಲ್ಲ ನನ್ನ ಲೈಫಲ್ಲಿ ಅಂತ ಹೇಳ್ತಿದ್ಲು. ನನಗೆ ಛೇ, ಅಕ್ಕಗೆ ಅವಳ ಮಗು ಸಿಕ್ಕರೆ ಸಾಕು ಅಂತ ಹೇಳಿ ನಿತ್ಯ ಮೋಸ ಮಾಡಿಬಿಟ್ಟೆ ಅಂದ್ಕೊಂಡು ಈಗ ಅವಳ ಪರಿಸ್ಥಿತಿ ಹೇಗಿರ್ಬೋದು ಅಂತ ಥಿಂಕ್ ಮಾಡ್ದ. ತುಂಬ ಸಲ ಕಾಲ್ ಮಾಡ್ದ, ಆದರೆ ಅವಳು ಪಿಕ್ ಮಾಡಿರಲಿಲ್ಲ. ಅದಕ್ಕೆ ಇಲ್ಲ, ನಾನೇ ಹೋಗಿ ನೋಡ್ಕೊಂಡು ಬರ್ತ ಸರಿ ಅಂತ ಹೇಳಿ ಅವಳ ಮನೆಗೆ ಹೋಗ್ತಾನೆ. ಶರತ್ತು ನಿತ್ಯನ ಹುಡ್ಕೊಂಡು ಅವ್ರ ಮನೆಗೆ ಬಂದೇ ಬಿಟ್ಟ. ಶ್ರುತಿ ಹೊರಗೆ ಬರ್ತಾ ಶರತ್ ಬರೋದನ್ನು ಕೋಪದಿಂದ ನೋಡ್ಕೊಂಡು ನಿಂತ್ಕೊಂಡ್ಲು. ಶರತ್ ಶ್ರುತಿನ ನೋಡಿ ಹತ್ರ ಬರ್ತಾನೆ. ಶ್ರುತಿ, ನೀವೇನು ಸರ್ ಮತ್ತೆ ಇಲ್ಲಿ ಅಂದ್ಲು. ಓ, ಅವಳು ಹೇಗೆ ನರಳ್ತಿದ್ದಾಳೆ ಅಂತ ನೋಡ್ಕೊಂಡು ಹೋಗೋದಕ್ಕೆ ಬಂದ್ರಾ? ಓಕೆ ಓಕೆ ಓಕೆ. ಏನು ಸರ್ ಮಾಡಿದ್ಲು ಅವಳು ನಿಮಗೆ ಈ ರೀತಿ ಮಾಡಿಬಿಟ್ರಲ್ಲ? ಅಲ್ಲ ಸರ್, ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ ಅವಳಿಗೆ ಈ ಮಗು ಬಿಟ್ಟರೆ ಬೇರೆ ಪ್ರಪಂಚನೇ ಇಲ್ಲ ಅಂತ. ಆದರೆ ನೀವು ಆ ಪ್ರಪಂಚನೇ ಕಿತ್ಕೊಂಡ್ಬಿಟ್ರಲ್ಲ ಸರ್. ನಿಮಗೆ ಸರಿ ಅನಿಸ್ತಿದ್ಯಾ ಹೇಳಿ ಸರ್, ಇದು ನಿಮಗೆ ಸರಿ ಅನಿಸ್ತಿದ್ಯಾ? ಶರತ್, ಶ್ರುತಿ ಅದು ಶ್ರುತಿ, ನಿತ್ಯ ಅವಳ ಲೈಫಲ್ಲಿ ತನಗಾಗಿ ಬದುಕೇ ಇಲ್ಲ ಸರ್. ಅವಳ ಮಗುಗೋಸ್ಕರ ಏನೇನು ಮಾಡಿದಾಳೆ ಅಂತ ನಂಗೆ ಮಾತ್ರ ಗೊತ್ತು, ನನಗೆ ಮಾತ್ರ ಗೊತ್ತು. ಶರತ್ ಹೆಸಿಟೇಷನಲ್ಲಿ, ಸಾರಿ ಅಲ್ಲಿ ಶ್ರುತಿ, ಸಾರಿ ಶ್ರುತಿ, ಈಗ ನಿತ್ಯ ಶ್ರುತಿ ಒಂದು ತುತ್ತು ಅನ್ನನೂ ತಿಂದೆ ಹಾಗೆ ಕೂತಿದ್ದಾಳೆ ಅಂತ ಹೇಳಿ ಕೋಪದಿಂದ ಅಲ್ಲಿಂದ ಹೊರಟೋದ್ಲು. ಶರತ್, ಶ್ರುತಿ, ಈ ಶ್ರುತಿ, ಅವಳು ಕೇಳಿಸ್ಕೊಳ್ದಿರ ಹೋಗ್ಬಿಟ್ಲು. ಶರತ್ ನಿತ್ಯ ಮನೆ ಒಳಗಡೆ ಬರ್ತಾನೆ. ಆದರೆ ನಿತ್ಯ ಮನೆಯೊಳಗಡೆ ಎಲ್ಲೂ ಕಾಣಲ್ಲ. ಅವಳು ಚಿರು ಫೋಟೋನ ಹಿಡ್ಕೊಂಡು ಕತ್ಲೆ ರೂಮಲ್ಲಿ ಕೂತಿರ್ತಾಳೆ. ಅವನ ಬಗ್ಗೆನೇ ಯೋಚನೆ ಮಾಡ್ತಾ ಕತ್ಲೆಯಲ್ಲಿ ಕೂತಿದ್ಲು. ಶರತ್ತು ನಿತ್ಯನ ನೋಡಿ, ಅಯ್ಯೋ ಪಾಪ ನಿತ್ಯ ಯಾವ ಪರಿಸ್ಥಿತಿಯಲ್ಲಿದ್ದಾಳೆ, ಎಷ್ಟು ಬೇಜಾರಾಗಿದ್ದಾಳೆ, ಇವಳು ಈ ಪರಿಸ್ಥಿತಿಗೆ ನಾನೇ ಕಾರಣ ಅಂತ ಹೇಳಿ ಲೈಟ್ ಹಾಕ್ತಾನೆ. ನಿತ್ಯ, ಶ್ರುತಿ ಮತ್ತೆ ಯಾಕೆ ಬಂದೆ? ನಾನು ಹೇಳ್ದೆ ಅಲ್ವಾ ನಾನು ಒಂಟಿಯಾಗಿರಬೇಕು ಅಂತ, ಹೋಗು ಪ್ಲೀಸ್ ಅಂತ ಅವ್ನು ನೋಡ್ತೀರಾ ಹೇಳಿದ್ಲು. ಶರತ್, ನಿತ್ಯ ನಿತ್ಯ ಸರ್ ಧ್ವನಿ ಕೇಳಿ ಸಡನ್ನಾಗಿ ನಿಂತು, ಸರ್ ಮತ್ತೆ ಏನಾದರೂ ಬಳ್ಕೊಂಡು ಹೋಗೋದಕ್ಕೆ ಬಂದಿದ್ದೀರಾ ಸರ್? ಏನಾದರೂ ಮರ್ತು ಹೋದರೆ ಹಾಗೆ ಅದನ್ನು ತೊಗೊಂಡು ಹೋಗ್ಬಿಡಿ ಸರ್. ಯಾಕೆ ಅಂದರೆ ಇನ್ನು ಇದ್ರ ಮೇಲೆ ಕೊಡೋದಕ್ಕೆ ನನ್ನ ಹತ್ರ ಏನೂ ಉಳಿದಿಲ್ಲ ಸರ್, ಏನೂ ಉಳಿದಿಲ್ಲ ಅಂತ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳನ್ನು ನೋಡಿ ಶರತ್ಗೂ ಕೂಡ ದುಃಖನ ತಡೆಯೋದಕ್ಕೆ ಆಗಲಿಲ್ಲ. ಶರತ್ತು ಅವನ ದುಃಖ ಉಕ್ಕಿ ಬರುತ್ತೆ. ಗಟ್ಟಿಯಾಗಿ ಅವಳನ್ನ ತಪ್ಕೊಂಡು, I am sorry Nithya, I am sorry, ನನ್ನ ಕ್ಷಮಿಸ್ಬಿಡು. ನಾನು ಅಕ್ಕನ ಖುಷಿಗಾಗಿ ನೀನು ಅಷ್ಟು ಪ್ರೀತಿಸ್ತಿದ್ದ ಮಗುನ ನಿನ್ನಿಂದ ದೂರ ಮಾಡಿಬಿಟ್ಟೆ ಅಂದ. ನಿತ್ಯ ಅಳ್ತಾ ನಿಧಾನವಾಗಿ ಅವನ ಹತ್ರ ಬಿಡಿಸ್ಕೊಂಡು, ಪರವಾಗಿಲ್ಲ ಸರ್, ನನ್ನ ಚಿರು ಪುಟಾಣಿಗೆ ಅವ್ರ ಅಪ್ಪ ಅಮ್ಮನ ಪ್ರೀತಿ ಸಿಗುತ್ತೆ ಅಲ್ವಾ, ನನಗಷ್ಟೇ ಸಾಕು ಸರ್ ಅಂದ್ಲು. ಶರತ್, ಹಾಗಾದರೆ ನನ್ನ ಮೇಲೆ ಬೇಜಾರಿಲ್ಲ ಅಲ್ವಾ ಅಂದ. ನಿತ್ಯ, ಅಯ್ಯೋ ಇಲ್ಲ ಸರ್. ಅಷ್ಟರಲ್ಲಿ ಶರತ್ ಅಕ್ಕ ರಾಧಾ ಕಾಲ್ ಮಾಡ್ತಾಳೆ. ಶರತ್, ಭುವಿ ಒಂದೇ ಸಮ ಹಠ ಮಾಡ್ತಿದ್ದಾನೆ, ಭುವಿ ಡಾರ್ಲಿಂಗ್ ಬೇಕೇ ಬೇಕು ಅಂತ ತುಂಬ ರಚ್ಚೆ ಮಾಡ್ತಿದ್ದಾನೆ, ಬೇಗ ಬಾರೋ ಅಂತ ಅಂದ್ಲು. ಶರತ್, ಹೌದಾ ಅಕ್ಕ, ನಾನು ಈಗಲೇ ಬರ್ತೀನಿ ಅಂತ ಅಲ್ಲಿಂದ ಹೊರಡೋದಕ್ಕೆ ಹೋಗ್ತಾನೆ. ಹಾಗೆ ಹಿಂದೆ ತಿರುಗಿ, ನಿತ್ಯ, ಚಿರು ನಿನ್ನವನೇ ಅಂತ ಏನೋ ಒಗಟಾಗಿ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಈ ಕಡೆ ಶರತ್ ಮನೆಗೆ ಬರ್ತಾನೆ. ಎಲ್ಲರೂ ಚಿರು ಮುಂದೆ ನಿಂತಿದ್ರು. ಮನೆಯವರೆಲ್ಲರೂ ನಿಂತಿದ್ರು ಕೂಡ ತನಿಗೆ ಅದೆಲ್ಲ ಮೈಂಡ್ ಅಲ್ಲೇ ಇರಲಿಲ್ಲ. ಅವನು ನಿತ್ಯ ಜಪ ಮಾಡ್ತಾ ಇದ್ದ. ಶರತ್, ನಮ್ಮ ಭುವಿ ಪುಟ್ಟ ಯಾಕೆ ಈ ಥರ ಹಠ ಮಾಡ್ತಾ ಇದ್ದಾನೆ ಅಂದ. ಚಿರು, ನಾನು ಭುವಿ ಅಲ್ಲ, ನಾನು ಚಿರು, ನಾನು ಪುಟಾಣಿ ಚಿರು, ನನ್ನ ನನ್ನ ನಿತ್ಯ ಡಾರ್ಲಿಂಗ್ ಹಾಗೆ ಕರೆಯೋದು. ಶರತ್, ಓಕೆ, ನೀನು ಪುಟಾಣಿ ಚಿರುನೇ, ಇವಾಗ ಜ್ಯೂಸ್ ಕುಡಿತ್ಯಾ? ಚಿರು, ನಂಗೆ ಬೇಡ, ನಂಗೆ ನಿತ್ಯ ಡಾರ್ಲಿಂಗ್ ಬೇಕು ಅಂದ. ಶರತ್ ಮನ್ಸಲ್ಲೇ, ನೀನು ಹೇಳಿದ ನಿಜ ನಿತ್ಯ, ನಿನ್ನ ಈ ಚಿರು ಮರೆಯಲ್ಲ ಅಂತ ಅಂದ್ಕೊಂಡು, ಸರಿ ಪುಟಾಣಿ, ನೀನು ಈ ಜ್ಯೂಸ್ ಕುಡಿದ್ರೆ ನಾನು ನಿತ್ಯನ ಕರ್ಕೊಂಡು ಬರ್ತೀನಿ, ಓಕೆನಾ ಅಂದ. ಚಿರು, ಪ್ರಾಮಿಸ್? ಶರತ್, ಪ್ರಾಮಿಸ್. ಇವಾಗ ಜ್ಯೂಸ್ ಕುಡಿ ಪುಟ್ಟ. ಪುಟಾಣಿ ಜ್ಯೂಸ್ ಕುಡಿತಾನೆ. ಶರತ್ತು ಅವ್ರ ಮನೆಯವರಿಗೆಲ್ಲ ನಿತ್ಯನ ಅವ್ರ ಮನೆಗೆ ಕರ್ಕೊಂಡು ಬರೋದಕ್ಕೆ ಹೇಳ್ತಾನೆ.
ನನಗೆ ಭುವಿ ಖುಷಿ ಮುಖ್ಯ, ನಮಗೆ ಭುವಿ ಖುಷಿಯಾಗಿರಬೇಕು, ಭುವಿ ಖುಷಿಯಾಗಿರಬೇಕು ಅಂದರೆ ಅವನಿಗೆ ನಿತ್ಯ ಬೇಕು. ಸೊ ಚಿರು ಹಾಗೆ ನಿತ್ಯ ಒಂದಾಗಿರಬೇಕು. ನಾನು ಈ ಥರ ಡಿಸೈಡ್ ಮಾಡಿದ್ದೀನಿ, ನನ್ನ ಡಿಸಿಷನ್ ಸರಿ ಇದೆ ಅನ್ ಅಲ್ವಾ? ಅದೆಲ್ಲ ಸರಿ ಅನಿಸಿದ್ರೆ ನೀವು ಒಂದ್ಸತಿ ಯೋಚನೆ ಮಾಡಿ ನನಗೇನು ಅಂತ ಹೇಳಿ. ಮನೆಯವರೆಲ್ಲ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಅದು ಸರಿ ಅಂತ ಅವನು ಹೇಳಿದ್ದಕ್ಕೆ ಒಪ್ಕೊಳ್ತಾರೆ. ಓಕೆ, ಎಪಿಸೋಡ್ ನೋಡ್ಕೊಂಡು ಬಂದ್ರಿ ಅಲ್ಲ. ಸೊ ಈ ಎಪಿಸೋಡಲ್ಲಿ ಈಗ ನಮ್ಮ ಚಿರುವಿನ, ಹೋದ ಎಪಿಸೋಡಲ್ಲಿ ಅವ್ನ ಚಿರುವಿನ ಜನ್ಮರಹಸ್ಯ ಏನು ಅಂತ ತಿಳಿದೋಯ್ತು. ಹಾಗೆ ಈ ಸತಿ ನಮ್ಮ ಚಿರುನ ಮನೆಗೆ ಬಂದು ಕರ್ಕೊಂಡು ಹೋಗ್ಬಿಟ್ರು. ನಮ್ಮ ನಿತ್ಯ ಗೋಳಂತೂ ನನ್ನ ಕೈಲಿ ನೋಡೋಕ್ಕೆ ಆಗ್ತಿಲ್ಲಪ್ಪ, ಅಷ್ಟು ಗೋಳಾಡ್ತಿದ್ದಾಳೆ. Because ಅವಳು ನಾಲ್ಕೈದು ವರ್ಷದಿಂದ ಅವನ್ನ ಸಾಕ್ತಾ ಇರೋಳು. ಹೆತ್ತೋರ್ಗಿಂತ ಸಾಕ್ದವ್ರಿಗೆ ಮಕ್ಕಳ ಮೇಲೆ ಪ್ರೀತಿ ಜಾಸ್ತಿ ಇರುತ್ತೆ. ಫಾರ್ ಎಕ್ಸಾಂಪಲ್ ನೀವೇ ನೋಡೋದಾದರೆ ಅಪ್ಪ ಅಮ್ಮ ಓಕೆ, ಬಟ್ ಅಜ್ಜಿ ತಾತ ನಮ್ಮನ್ನು ಎಷ್ಟು ಮುದ್ದಾಗಿ ಸಾಕ್ತಾರೆ, ಎಷ್ಟು ಚೆನ್ನಾಗಿ ನೋಡ್ಕೋತಾರೆ, ಅವ್ರಿಗೆ ನಮ್ಮ ಮೇಲೆ ತುಂಬ ಪ್ರೀತಿ ಇರುತ್ತೆ. ನಮಗೂ ಅಷ್ಟೇ ಅವ್ರ ಮೇಲೆ ಏನೋ ಒಂಥರ ಅಟ್ಯಾಚ್ಮೆಂಟ್ ಇರುತ್ತೆ. ಸೊ ಅಪ್ಪ ಅಮ್ಮಂಗಿಂತ ಅವ್ರ ಮೇಲೆ ತುಂಬ ಜಾಸ್ತಿ ಅಟ್ಯಾಚ್ಮೆಂಟ್ಸ್ ಇರುತ್ತೆ. ಸೊ ಹಾಗೆ ಇವಳು ಅವ್ರ ಅಮ್ಮನ ಬಿಟ್ಟು ಬಂದ್ರೂ ಚಿರು ನಿತ್ಯ ತುಂಬ ಚೆನ್ನಾಗಿ ನೋಡ್ಕೊಂಡಿರ್ತಾಳೆ. ಅದೇ ಥರ ನಮ್ಮ ಚಿರುಗೂ ನಿತ್ಯ ಅಂದರೆ ತುಂಬ ಇಷ್ಟ, ನಿತ್ಯಾಗೂ ಚಿರು ಅಂದರೆ ತುಂಬ ಇಷ್ಟ. ಅವರಿಬ್ಬರು ಪ್ರಾಣ ಪ್ರಾಣ ಕೊಡುವಷ್ಟು ಇಷ್ಟಪಡ್ತಾ ಇದ್ದಾರೆ. ಆದರೆ ವಿಧಿ ಅನ್ನೋದು ಹೇಗೋ ಚಿರುನ ನಿತ್ಯನ ದೂರ ಮಾಡ್ತಾ ಇದೆ. ಬಟ್ ಶರತ್ ಮತ್ತೆ ಮನಸ್ಸು ಬದಲಾಯಿಸಿ ಅವನು ನಮ್ಮ ಚಿರು ಜೊತೆನೇ ನಿತ್ಯ ಇರಬೇಕು ಅಂತ ಡಿಸೈಡ್ ಮಾಡಿ ಮನೆಗೆ ಕರ್ಕೊಬರ್ಬೇಕು ಅಂತ ಯೋಚನೆ ಮಾಡಿದ್ದಾನೆ. ಅವನು ಬಂದು ನಿತ್ಯ ಹತ್ರ ಸಾರಿ ಸಹ ಕೇಳಿದ್ದಾನೆ. ಯಾಕೆಂದರೆ ಸ್ವಾರ್ಥಿತನದಿಂದ ಅವನು ಅಕ್ಕನ ಬಗ್ಗೆ ಮಾತ್ರ ಯೋಚನೆ ಮಾಡ್ದ. ಇಷ್ಟು ವರ್ಷ ಸಾಕಿದ್ದ ನಿತ್ಯ ಬಗ್ಗೆ ಏನು ಯೋಚನೆನೇ ಮಾಡಿಲ್ಲ. ಸೊ ಈಗ ನಿತ್ಯ ಬಗ್ಗೆ ಬಂದು ಯೋಚನೆ ಮಾಡಿ ಸಾರಿ ಕೇಳಿ ಇವಾಗ ಮನೆಯವರಿಗೆ ನಿತ್ಯನ ಅವ್ರ ಮನೇಲೇ ಇಟ್ಕೊಳ್ಳೋಣ ಅನ್ನೋ ಅನ್ನೋ ಹಾಗೆ ಒಪ್ಪಿಸ್ತಾ ಇದ್ದಾನೆ. ಸೊ ಮನೆಯವರು ಒಪ್ಕೊಂಡಿದ್ದಾರೆ. ನೋಡೋಣ ಇದಕ್ಕೆ ನಮ್ಮ ನಿತ್ಯ ಏನು ಹೇಳ್ತಾಳೆ, ಒಪ್ಕೊಳ್ತಾಳಾ ಒಪ್ಕೊಳ್ಳಲ್ವಾ, ಇಲ್ಲ ಅವಳು ಬಂದು ಮನೇಲಿ ಇರ್ತಾಳಾ, ಮನೇಲಿ ಇದ್ಮೇಲೆ ಯಾವ್ಯಾವ ಥರ ಆಟ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು ನಾನು ಮುಂದಿನ ಎಪಿಸೋಡ್ಸಲ್ಲಿ ತೊಗೊಂಡು ಬರ್ತೀನಿ. ಸೊ ಈ ಎಮೋಷ್ನಲ್ ಎಪಿಸೋಡ್ ನೋಡಿ ನಿಮಗೆ ಹೇಗೆ ಅನ್ನಿಸ್ತು? ನಿತ್ಯ ಚಿರು ಮನೆಗೆ ಬರಬೇಕಾ, ಚಿರು ಜೊತೆ ಇರೋದಕ್ಕೆ ನಮ್ಮ ಶರತ್ ಮನೆಗೆ ಬರಬೇಕಾ ಬೇಡವಾ ಅನ್ನೋದನ್ನು ಈ ಎಪಿಸೋಡಲ್ಲಿ ಹಾ ನೋಡಿಕೊಂಡು ಹಾಗೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಎಲ್ಲರೂ ಎಪಿಸೋಡ್ ನೋಡಿ ಅಂತ ಹೇಳ್ತಾ ಲವ್ you all. ಮತ್ತೊಂದು ಎಪಿಸೋಡಲ್ಲಿ ಬೇಗ ಸಿಗ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೂ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇನ್ನೂ ಖುಷಿ ಆಗುತ್ತೆ, ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ನ ಹಾಕ್ತೀನಿ ಅಂತ ಹೇಳ್ತಾ ಲವ್ you all, bye.